ಚುನಾವಣೆ ಹತ್ರ ಬರ್ತಾ ಇದೆ, ಆ, ಎಲ್ಲ ಕಡೆ ಪ್ರಚಾರ ಕಾರ್ಯ ನಡೀತಾ ಇದೆ. ಏ- ಪ್ರಚಾರ ಹೇಗೆ ನಡೀತಾ ಇದೆ ಸರ್? ಸ್ಪಂದನೆ ಹೇಗೆ ಸಿಗ್ತಿದೆ?
ಅಭಿವೃದ್ಧಿಗೆ ಮತ ನೀಡಿ ಅಂತ ಕೇಳಿದ್ದೇನೆ, ನನ್ನ ಕೆಲಸಕ್ಕೆ ಕೂಲಿ ಕೊಡಿ ಅಂತ ಹೇಳಿದ್ದೇನೆ. ಜನ ಉತ್ತಮವಾಗಿ ಸ್ಪಂದನೆ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಕಡೆ ಕಾರ್ಯಕರ್ತರು ಹುಮ್ಮಸ್ಸಿಂದ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಐದು ಗ್ಯಾರಂಟಿಗಳು ಬಗ್ಗೆ ಜನ ಮಾತನಾಡ್ತಾ ಇದ್ದಾರೆ. ಸೊ ಹಾಗಾಗಿ ಒಳ್ಳೆ ಉತ್ತಮವಾದಂಥ ರೀತಿಯಲ್ಲಿ ಎಲ್ಲ ಕಡೆ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೆಲಸ ನಡೀತಾ ಇದೆ.
ನಿನ್ನೆ ಮುನ್ನೂರಕ್ಕೂ ಹೆಚ್ಚು Congress ಜೆ ಡಿ ಎಸ್ ಕಾರ್ಯಕರ್ತರು Congress ಸೇರ್ಪಡೆ ಆಗಿದ್ದಾರೆ. ಆ, ಬೆಂಗಳೂರಲ್ಲಿ ಸಾಕಷ್ಟು ಜನ Congress ಕಡೆ ಬರ್ತಾ ಇದ್ದಾರೆ.
ಇದು ದಿನ ನಿರಂತರವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ, ಬೆಂಗಳೂರು ಒಂದೇ ಅಲ್ಲ, ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ Congress ಪಕ್ಷಕ್ಕೆ ಕಾರ್ಯಕರ್ತರು, ಮುಖಂಡರುಗಳು, ಪಂಚಾಯಿತಿ ಸದಸ್ಯರು, ಪಾಲಿಕೆ ಸದಸ್ಯರುಗಳು, ಮಾಜಿ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಇವತ್ತು ಈ ಬಾರಿ ನನಗೆ
ಚೇತನ್ ಅರುವತ್ತು ಬಂಡೂರು ಕುರಿಗಳಿಂದ ಆರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
Congress ಪಕ್ಷವನ್ನು ಬೆಂಬಲಿಸಬೇಕು ಅಂತೇಳಿ ಬರ್ತಾ ಇದ್ದಾರೆ. ಜೊತೆಗೆ ಪಕ್ಷಾತೀತವಾಗಿ ಬೆಂಬಲ ಕೊಡಲಿಕ್ಕೂ ಕೂಡ ಮತದಾರರು ಏನು ಮನೆಗೆ ಭೇಟಿ ಕೊಟ್ಟಂಥ ಸಂದರ್ಭ, ಕಾರ್ಯಕರ್ತರುಗಳು ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಇವತ್ತು ಪಕ್ಷಾತೀತವಾಗಿ ಬೆಂಬಲ ವ್ಯಕ್ತಪಡಿಸ್ತಾ ಇರತಕ್ಕಂಥದ್ದನ್ನು ನಾನು ಕೇಳ್ತಾ ಇದ್ದೀನಿ.
ಸರ್, ಈಗ ಒಂದ್ ಕಡೆ ನೀವು ಗ್ಯಾರಂಟಿಗಳ ಜೊತೆಗೆ ನಿಮ್ಮ ಅಭಿವೃದ್ಧಿ ಮೇಲೆ ಮತ ಕೇಳ್ತಾ ಇದ್ರಿ. ಆದ್ರೆ ಬಿಜೆಪಿ ಅವರು ಮೋದಿ ಮುಖ ನೋಡ್ಕೊಂಡು ಹಾಕಿ ಓಟ್ ಹಾಕಿ ಮತ್ತೆ ಮೋದಿ ಅವ್ರನ್ನ ಪ್ರಧಾನಿ ಮಾಡ್ಬೇಕು ಅಂತೇಳಿ ಜನರ ಮುಂದೆ ಹೋಗ್ತಾ ಇರುವಂತದ್ದು.
ಅದು ಅವ್ರಿಗಿರೋ ಒಂದೇ ಅಸ್ತ್ರ, ಅವ್ರಿಗಿರ್ತಕ್ಕಂಥ ಅಸ್ತ್ರ ಬೇರೆ ಏನೂ ಇಲ್ಲ. ಆದರೆ ಇಲ್ಲಿ ಪ್ರಮುಖವಾಗಿ ಈ ರಾಜ್ಯದ ಜನ ಕಳೆದ ಹತ್ತು ವರ್ಷಗಳಿಂದ ಈ ರಾಷ್ಟ್ರದ ಜನ ಏನು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ ಅದು ಭಾಳ ಮುಖ್ಯ ಆಗ್ತದೆ. ಅವರ ಜೀವನ, ಅವರ ಬದುಕು, ಅದರಲ್ಲೂ ವಿಶೇಷವಾಗಿ ರೈತರ ಬದುಕು, ಯುವಕರ ಭವಿಷ್ಯ ಅತಂತ್ರ ಆಗಿರೋದು ಎದ್ದು ಕಾಣ್ತಾ ಇದೆ. ಒಂದು ಜಿ ಎಸ್ ಟಿ ಹೊರೆ, ಇವತ್ತು ಯುವಕರಿಗೆ ನಿರುದ್ಯೋಗ ಸಮಸ್ಯೆ, ಅದ್ರ ಜೊತೆಗೆ ರೈತರು ಬಳಸ್ತಾ ಇರ್ತಕ್ಕಂಥ ಗೊಬ್ಬರ, ಇವತ್ತು ಯೂರಿಯಾ ಐವತ್ತು ಕೆ ಜಿ ಇದ್ದಂಥ ಮೂಟೆ ಇವತ್ತು ನಲ್ವತ್ತು ಕೆ ಜಿಗೆ ತಂದಿರುವಂಥ ಕುತಂತ್ರ, ಇವೆಲ್ಲ ವಿಚಾರಗಳನ್ನು ಜನ ಚರ್ಚೆ ಮಾಡ್ತಾ ಇದ್ದಾರೆ ಎಲ್ಲ ಭಾಗದಲ್ಲೂ ಕೂಡ. ಇವತ್ತು ಸಾಕಷ್ಟು ಕಷ್ಟಗಳನ್ನು ಜೀವನ ನಡೆಸಲಿಕ್ಕೆ ಎದುರಿಸ್ತಾ ಇದ್ದಾರೆ. ಆ ವಿಚಾರಗಳು ಇವತ್ತು ಮುಖ್ಯವಾಗಿ ಚರ್ಚೆಗೆ ಬರ್ತಾ ಇದೆ.
ಸರ್, ಈಗ.